ಬಿ.ನಾಗೇಂದ್ರ ಬೆಂಗಳೂರು ಮನೆಯಲ್ಲಿದ್ದಾಗಲೇ ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಮುಂಜಾನೆಯೇ ಮಾಜಿ ಮಂತ್ರಿಗೆ ಶಾಕ್ ಕೊಟ್ಟಿದ್ದಾರೆ ಇಡಿ ಅಧಿಕಾರಿಗಳು. ಬೆಂಗಳೂರಿನ ಮನೆಯಲ್ಲಿದ್ದ ಬಿ ನಾಗೇಂದ್ರಗೆ ಇಡಿ ಬೆಳ್ಳಂಬೆಳಗ್ಗೆ ದರ್ಶನ ಕೊಟ್ಟಿದ್ದಾರೆ. ಬೆಂಗಳೂರಿನ ಡಾಲರ್ಸ್ ಕಾಲೋನಿ ಬಳಿ ಇರುವಂತಹ ನಾಗೇಂದ್ರ ಮನೆಗೆ ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟಿರುವಂತದ್ದು. ಬಿ.ನಾಗೇಂದ್ರ ಅವರು ಬೆಂಗಳೂರಿನ ಮನೆಯಲ್ಲಿದ್ದಾಗಲೇ ಬೆಳ್ಳಂಬೆಳಗ್ಗೆ ಇಡಿ ಅಧಿಕಾರಿಗಳು ಪ್ರತ್ಯಕ್ಷವಾಗಿ ಬಿಟ್ಟಿದ್ದಾರೆ, ಶಾಕ್ ಕೊಟ್ಟಿದ್ದಾರೆ. ಮುಂಜಾನೆಯೇ ಮಾಜಿ ಮಂತ್ರಿಗೆ ಶಾಕ್ ಕೊಟ್ಟಿದ್ದಾರೆ ಇಡಿ ಅಧಿಕಾರಿಗಳು. ಬೆಳಗ್ಗೆ ಎದ್ದು ಮನೆ ಬಾಗಿಲು ಓಪನ್ ಮಾಡದ ತಕ್ಷಣ ಇಡಿ ಅಧಿಕಾರಿಗಳು ಪ್ರತ್ಯಕ್ಷವಾಗಿ ಕಾಣಿಸಿದ್ದಾರೆ. ಬೆಂಗಳೂರಿನ ಡಾಲರ್ಸ್ ಕಾಲೋನಿ ಬಳಿ ಇರುವಂತಹ ನಾಗೇಂದ್ರ ಅವರ ಮನೆಗೆ ಬೆಳ್ಳಂಬೆಳಗ್ಗೆ ಇಡಿ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಒಂದು ರೀತಿಯಾಗಿ ಅವರನ್ನ ನೋಡಿ ಶಾಕ್ಗೆ ಒಳಗಾಗಿದ್ದಾರೆ ನಾಗೇಂದ್ರ ಅವರು. ಒಂದ್ ಕಡೆ ಎಸ್ ಐ ಟಿ ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಹುಶಃ ರೆಡಿ ಆಗ್ತಿದ್ರು ಅಂತ ಹೇಳಿ ಕಾಣಿಸುತ್ತೆ. ಹನ್ನೊಂದು ಗಂಟೆ ಕರೆಕ್ಟ್ ಆಗಿ ಎಸ್ ಐ ಟಿ ಕಚೇರಿಗೆ ಹೋಗಬೇಕಾಗತ್ತೆ ವಿಚಾರಣೆ ಸಲುವಾಗಿ. ಅದರ ನಡುವೆ ಈಗ ಇಡಿ ಅಧಿಕಾರಿಗಳು ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅವ್ರು ಕೇಳುವಂತ ದಾಖಲೆಗಳನ್ನ ಕೊಡಬೇಕಾಗತ್ತೆ. ಜೊತೆಗೆ ಇವರ ಮನೆಗಳು ಎಲ್ಲೆಲ್ಲಿದ್ದಾವೆ, ಇವರ ಕಾಂಟ್ಯಾಕ್ಟ್ಗಳು ಏನೇನು, ಇದೆಲ್ಲದರ ಕುರಿತಾಗಿ ಒಂದಷ್ಟು ಪ್ರಶ್ನೆಗಳನ್ನ ಮಾಡ್ತಾರೆ ಇಡಿ ಅಧಿಕಾರಿಗಳು. ಸಿಕ್ಕಂತ ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡು ಹೋಗ್ತಾರೆ. ಆಮೇಲೆ ಅವರನ್ನ ವಿಚಾರಣೆಗೆ ಕರೀತಾರೆ ಅಥವಾ ಅರೆಸ್ಟ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಅರೆಸ್ಟ್ ಮಾಡದೆ ಹಾಗೆ ಬಿಟ್ರೆ ಮತ್ತೊಂದಷ್ಟು ಸಾಕ್ಷ್ಯಗಳ ನಾಶ ಆಗುವಂತಹ ಸಾಧ್ಯತೆಗಳಿರುತ್ತೆ ಅನ್ನೋ ಕಾರಣಕ್ಕಾಗಿ ಇಡಿಯಿಂದ ತಪ್ಪು ಇಡಿ ಅಧಿಕಾರಿಗಳು ಅರೆಸ್ಟ್ ಮಾಡುವಂತಹ ಸಾಧ್ಯತೆಗಳಿದೆ. ಮತ್ತೊಂದು ಕಡೆ ಎಸ್ ಐ ಟಿ ಅಧಿಕಾರಿಗಳು ಕೂಡ ಅವರನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆಗಳಿದೆ. ಹಾಗಿದ್ರೆ ಯಾರ ಬಲೆಗೆ ಬೀಳ್ತಾರೆ, ಯಾರು ಬಂಧನವನ್ನ ಆಮ್, ಯಾ ಯಾರು ಬಂಧನವನ್ನ ಮಾಡ್ತಾರೆ? ಎಸ್ ಐ ಟಿ ಅಧಿಕಾರಿಗಳು ಬಂಧಿಸ್ತಾರಾ ಅಥವಾ ಇಡಿ ಅಧಿಕಾರಿಗಳು ನಾಗೇಂದ್ರ ಅವರನ್ನ ಬಂಧಿಸ್ತಾರಾ? ಈ ಕೆಲಸ ಮೊದಲೇ ಆಗ್ಬೇಕಾಗಿತ್ತು. ಯಾಕಂದ್ರೆ ಪ್ರಕರಣ ನಡೆದಂತ ಸಂದರ್ಭದಲ್ಲಿ ಕೇವಲ ಆ ಸಚಿವರ ಸ್ಥಾನಕ್ಕೆ ರಾಜೀನಾಮೆಯನ್ನಷ್ಟೇ ಅವರು ಕೊಟ್ಟಿದ್ರು. ಆದ್ರೆ ಈ ಪ್ರಕರಣದಲ್ಲಿ ರಾಜೀನಾಮೆ ಕೊಟ್ಬಿಟ್ರೆ ಮುಗಿದು ಹೋಯ್ತಾ? ರಾಜೀನಾಮೆ ಕೊಡೋದ್ರ ಮುಖಾಂತರ ನನ್ನ ಪಾತ್ರ ಏನೂ ಇಲ್ಲ ಅನ್ನೋದನ್ನ ತೋರಿಸುವಂತ ಪ್ರಯತ್ನವನ್ನ ಮಾಡೋಕ್ ಹೊರಟಿದ್ರು. ಆದ್ರೆ ರಾಜೀನಾಮೆ ಕೊಟ್ರೆ ಎಲ್ಲವೂ ಮುಗ್ದೋಯ್ತು ಅಂತ ಹೇಳಿ ಅಂದುಕೊಂಡಿದ್ದಂಥ ಮಾಜಿ ಸಚಿವ ನಾಗೇಂದ್ರ ಅವರಿಗೆ ಎಸ್ ಐ ಟಿ ಅಧಿಕಾರಿಗಳು ಈಗ ಶಾಕ್ ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿಯನ್ನು ಕಲೆ ಹಾಕ್ತಾ ಇರುವ ಹಿನ್ನೆಲೆ ದಿನದಿಂದ ದಿನಕ್ಕೆ ಪ್ರಕರಣ ವೇಗವನ್ನ ಪಡೆದುಕೊಳ್ತಾ ಇದೆ, ಚುರುಕುತನವನ್ನ ಪಡ್ಕೊಳ್ತಾ ಇದೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತಹ ಸಾಕ್ಷಿಗಳು ಕೂಡ ಸಿಗ್ತಾ ಇದೆ. ಈಗಾಗಲೇ ಅದು ಆಡಿಯೋ ಸಂಭಾಷಣೆಗಳಾಗಿರ್ಬೋದು ಅಥವಾ ವಿಡಿಯೋಗಳಾಗಿರ್ಬೋದು, ಇವೆಲ್ಲವೂ ಕೂಡ ಉದ್ದೇಶಪೂರ್ವಕವಾಗಿ ಮಾಡಿರುವಂಥದ್ದು, ಹಗರಣ ಮಾಡಲೇಬೇಕು ಅನ್ನುವಂಥ ಉದ್ದೇಶದಿಂದಲೇ ಮಾಡಿರುವಂಥದ್ದು ಅನ್ನುವಂಥದ್ದು ಕೂಡ ಈಗ ಗೊತ್ತಾಗ್ತಾ ಇದೆ.
ಈಗ ಹಾಗಿದ್ರೆ ತೊಂಬತ್ನಾಲ್ಕು ಕೋಟಿ ಹಣವನ್ನ ಯಾರಿಗೆಲ್ಲ ಕೊಟ್ಟಿದ್ದಾರೆ ಅವರೆಲ್ಲ ವಾಪಸ್ ಕೊಡ್ಬೇಕಾಗತ್ತೆ, ವಾಪಸ್ ವಸೂಲಿ ಮಾಡ್ತಾರೆ. ಈಗಾಗಲೇ ಒಂದಷ್ಟು ಹಣ, ಟ್ವೆಂಟಿ ಫೈವ್ ಪರ್ಸೆಂಟ್ ಹಣ ವಾಪಸ್ ಕಲೆಕ್ಟ್ ಮಾಡಿಕೊಳ್ಳಲಾಗಿದೆ. ಯಾವಾಗ ಪ್ರಕರಣ ಬೆಳಕಿಗೆ ಬಂತು ಆಗ್ಲೇ ಅನ್ನುವಂಥ ವಿಚಾರ ಕೂಡ ಇದೆ. ಹಾಗಿದ್ರಿಂದ ಉಳಿದ ಹಣವನ್ನ ಕೂಡ ರಿಕವರಿ ಮಾಡಿಕೊಳ್ಬೇಕಾಗಿದೆ. ಬೆಳ್ಳಂ ಬೆಳಗ್ಗೆ ಆರು ಗಂಟೆಗೆ ಎಂಟ್ರಿ ಕೊಟ್ಟಿದ್ದಾರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು. ಮೂರು ಕಾರುಗಳಲ್ಲಿ ಬಂದಿದ್ದಾರೆ ಇಡಿ ಅಧಿಕಾರಿಗಳ ಟೀಮ್. ಮೂರು ಕಾರುಗಳಲ್ಲಿ ಬಂದು ಅವರ ಮನೆ, ಕಚೇರಿ ಎಲ್ಲವನ್ನ ಹೊಕ್ಕು ದಾಖಲೆಗಳನ್ನ ಪರಿಶೀಲನೆ ಮಾಡ್ತಿದ್ದಾರೆ. ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣ ಇದು. ಸರ್ಕಾರ ಒಂದಷ್ಟು ನಿಗಮಗಳಿಗೆ ಕೋಟಿ ಕೋಟಿ ಹಣವನ್ನ ಕೊಡುತ್ತೆ, ಬಜೆಟ್ ಸಂದರ್ಭದಲ್ಲಿ ಒಂದಷ್ಟು ಹಣವನ್ನ ಕೊಡುತ್ತೆ. ಅದು ಯಾಕೆ ಅಂತಂದ್ರೆ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ, ಜೊತೆಗೆ ಆ ಹಣವನ್ನ ಯಾವ ಕಾರ್ಯಗಳಿಗಾಗಿ ಮೀಸಲಿರಿಸಲಾಗಿತ್ತೋ, ಯಾತಕ್ಕಾಗಿ ಅವರು ಮನವಿಯನ್ನ ಮಾಡ್ಕೊಂಡಿದ್ರೋ ಆ ಉದ್ದೇಶಗಳಿಂದಾಗಿ ಆ ಹಣವನ್ನ ಕೊಟ್ಟಿರುತ್ತೆ ಸರ್ಕಾರ. ಆದ್ರೆ ಅದನ್ನ ಆ ಕೆಲಸಗಳಿಗೆ ಸರಿಯಾಗಿ ಬಳಸ್ಕೊಳ್ಳದೆ ಅದನ್ನ ದುರುಪಯೋಗ ಮಾಡಿಕೊಂಡು ಬೇರೆ ಬೇರೆ ಕೆಲಸಗಳಿಗೆ ಆ ಹಣವನ್ನ ಬಳಸಿಕೊಳ್ಳುವಂತ ಕೆಲಸಕ್ಕೆ ಕೈ ಹಾಕದ ಅಂತ ಒಂದು ಸಂದರ್ಭದಲ್ಲಿ ಆ ಹಣ ರಿಲೀಸ್ ಆದಂಥ ಉದ್ದೇಶ ಏನಿದೆ ಆ ಉದ್ದೇಶ ಇಲ್ಲಿ ಮೊಟಕುಗೊಳಿಸತ್ತೆ, ಆ ಉದ್ದೇಶವೇ ನಾಶವಾಗಿ ಬಿಡುತ್ತೆ. ಹೀಗಾಗಿ ಈ ಈ ಪ್ರತಿಯೊಂದು ಸರ್ಕಾರದಲ್ಲಿರುವಂಥ ಪ್ರತಿಯೊಂದು ನಿಗಮಗಳಲ್ಲೂ ಕೂಡ ಹಗರಣ ಅನ್ನುವಂಥದ್ದು ನಡೆದೇ ನಡೆಯುತ್ತೆ. ಆದ್ರೆ ಇಷ್ಟು ದೊಡ್ಡ ಮಟ್ಟದ ಹಗರಣ ಬೆಳಕಿಗೆ ಬಂದಿದೆ ಅಂತಂದ್ರೆ ಅದು ಚಂದ್ರಶೇಖರನ್ ಅವರ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಕಾರಣದಿಂದಾಗಿ. ಇಲ್ಲ ಅಂದಿದ್ರೆ ಬಹುಶಃ ಅವರಿಗೂ ದುಡ್ಡು ಕೊಟ್ಟೋ ಅಥವಾ ಹೆಂಗೋ ಈ ಪ್ರಕರಣ ಮುಚ್ಚಿ ಹೋಗ್ತಾ ಇತ್ತೋ ಏನೋ ಗೊತ್ತಿಲ್ಲ. ಆದ್ರೆ ಅವರು ತಮ್ಮನ್ನ ತಾವು ಸಾವಿಗೆ ಒಡ್ಡಿಕೊಳ್ಳೋದ್ರ ಮುಖಾಂತರ ಸರ್ಕಾರದಲ್ಲಿ ಇಷ್ಟು ದೊಡ್ಡ ಮಟ್ಟದ ಹಗರಣ ನಡೀತಾ ಇದೆ, ಅದಕ್ಕೆ ಏನು ಕಾರಣ, ಯಾರು ಕಾರಣ, ಯಾಕೆ ಈ ಹಗರಣ ನಡೀತಾ ಇದೆ, ಯಾಕೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತಿದ್ದೀನಿ ಅನ್ನೋ ಎಲ್ಲ ವಿಚಾರಗಳು ಕೂಡ ಅವರ ಆತ್ಮಹತ್ಯೆ ನಂತರ ಬೆಳಕಿಗೆ ಬಂದಿರುವಂತಹ ವಿಚಾರಗಳು. ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಜೀವ ಹೋಗಿದೆ ಇಲ್ಲಿ. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬರ ಜೀವ ಹೋಗಿದೆ. ಇಷ್ಟರ ಮಟ್ಟಿಗಿನ ದೊಡ್ಡ ಮಟ್ಟದ ಹಗರಣವನ್ನ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದು ಕೂಡ ತಪ್ಪು. ಅದು ಡಾಕ್ಯುಮೆಂಟ್ ಅಲ್ಲಿ ಕೊಡದೇ ಇರಬಹುದು, ಮೌಖಿಕವಾಗಿ ಸೂಚನೆಯನ್ನ ಕೊಟ್ಟಿದ್ದಾರಂತೆ. ಸರ್ಕಾರದಿಂದ ಜನ ಟ್ಯಾಕ್ಸ್ ಕಟ್ತಾರೆ, ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾರೆ, ಜೊತೆಗೆ ಸರ್ಕಾರ ಕೂಡ ನಿಗಮಗಳಿಗೆ ಅಂತ ಹೇಳಿ ಒಂದಷ್ಟು ಹಣವನ್ನ ಎತ್ತಿಡುತ್ತೆ. ಆದರೆ ಆ ಹಣವನ್ನ ಈ ತರದ ಒಂದು ದೊಡ್ಡ ಟೀಮ್, ಆ ನಿಗಮದ ಅಧ್ಯಕ್ಷರಿಂದ ಹಿಡಿದು ಎಂ ಡಿಯಿಂದ ಹಿಡಿದು ಅಕೌಂಟೆಂಟ್ ಇಂದ ಹಿಡಿದು ಪ್ರತಿಯೊಬ್ಬರು ಕೂಡ ಭಾಗಿಯಾಗ್ತಾರೆ ಹಗರಣದಲ್ಲಿ ಅಂತಂದ್ರೆ.